ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನಿಲ್ಲಿ ಬೀಜದ ಔಷಧೋಪಚಾರ ಮಾಡೋದನ್ನು ವಿಡಿಯೋ ತಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಯಾಕಪ್ಪ ಅಂದರೆ ಇದನ್ನು ಹಾಕಿ ನಾವು ಬಿತ್ತೋದ್ರಿಂದ ಇಲಿ ಎಳೆಯಲ್ಲ, ಹಾಗೆ ನಾಟಿಗೆ ಚೆನ್ನಾಗಿ ಬರ್ತವೆ, ರೋಗ ಇರೋದಿಲ್ಲ. ಆದ್ದರಿಂದ ನಾವು ಈ ಥರ ಮಾಡೇ ಬಿತ್ತೋದು ಮತ್ತು ಮಾರಾಟಕ್ಕೆ ಕೊಡೋದು ಬೀಜನ. ಭಾಳ ದಿನದಿಂದ ನಾನು ವಿಡಿಯೋ ಹಾಕಿರಲಿಲ್ಲ, ಅದರಿಂದ ದಯವಿಟ್ಟು ಕ್ಷಮೆ ಇರಲಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ಭಾಳಷ್ಟು ಜನ ಹೋದ ವರ್ಷ ಒಯ್ದಂತಹ ಅಣ್ಣಂದರು ಫೋನ್ ಮಾಡ್ತಿದ್ದೀರಿ, ಕಾಯಿ ಇದ್ದಾವೇನ್ರಿ ಅಂತ. ಕಾಯಿ ಇಲ್ಲ ಅಣ್ಣವ್ರೆ, ನಮ್ಮ ಹೋದ ವರ್ಷದ ಅಚ್ಚಿ ವರ್ಷದಷ್ಟು ಇಳುವರಿ ನಮಗೆ ಹೋದ ವರ್ಷ ಬಂದಿರಲಿಲ್ಲ. ಆದ್ದರಿಂದ ಈ ಸರಿ ಕಾಯಿ ಬೇಗ ಮುಗಿದು ಹೋದ್ವು, ಎಲ್ಲ ತಗೊಂಡು ಹೋದರು. ಬಳ್ಳಾರಿ ಮತ್ತು ಆಂಧ್ರದಿಂದ ಬಂದಂಥ ರೈತರ ಅಣ್ಣಂದರು ಎಲ್ಲ ಪೂರ್ತಿ ತಗೊಂಡು ಹೋದರು. ಒಂದು ಐದಾರು ಸಾರಿ ದೊಡ್ಡ ಟೀಮ್ ಬಂದೇ ತಗೊಂಡು ಹೋತು. ಈಗ ನಾವು ಬೀಜನ ಕೊಡ್ತಾ ಇದ್ದೀವಿ. ಲಾಸ್ಟ್ ವಿಡಿಯೋ ನೋಡಿ ನೀವು ಕೊನೆವರೆಗೂ, ನಿಮಗೆ ಗೊತ್ತಾಗುತ್ತೆ. ಇವರು ರಾಯಚೂರಿಂದ ಬಂದಂಥ ಅಣ್ಣರು.
ನಿಮ್ಮ ಊರು ಯಾವ್ದ್ರಿ?
ಹಳಿಮೆಂಚಿ.
ತಾಲೂಕು ರೀ?
ರಾಯಚೂರು ಜಿಲ್ಲಾ, ರಾಯಚೂರು ತಾಲೂಕು.
ಎರಡು.
ಎರಡು ಅದೇ ಜಿಲ್ಲಾ, ಅದೇ ರಾಯಚೂರು ತಾಲೂಕು ರಾಯಚೂರು.
ಸರಿ ಅಣ್ಣ, ಮುಂದೆ ವರ್ಷ ಮತ್ತೆ ಚಲೋ ತಂದು ಬೆಳೀರಿ.
Thank you.
ಆರು ಏಳು ಜನ ಅಣ್ಣಂದರು ಬಂದಿದ್ದರು. ಅವರು ಬೀಜದ ಕಾಯಿಯನ್ನು ತೊಗೊಂಡಿದ್ರು. ಬೀಜದ ಕಾಯಿ ತೊಗೊಂಡಾದ್ಮೇಲೆ ಲಾಸ್ಟ್ ಮೂಮೆಂಟು ಬೀಜ ನೋಡಿ, ನಮಗೆ ಬೀಜದ ಕಾಯಿ ಬೇಡ ರೀ, ಬೀಜನೇ ಕೊಡ್ರಿ ಅಂದರು. ಅವಾಗಿನ್ನೂ ನಾವು ಅದಕ್ಕೆ ಗೌಚು ಔಷಧನ ಹಾಕಿರಲಿಲ್ಲ. ಬೀಜನೇ ತಗೊಂಡು ಹೋದರು. ತುಂಬ ಚೆನ್ನಾಗಿದ್ದಾವೆ ಕಾಯಿ. ಕಾಯಿ ಖಾಲಿ ಆದಮೇಲೆ ಈಗ ನಾವು ಬೀಜನೇ ಈ ರೀತಿ ನಾವು ಪಾರ್ಸಲ್ ಕೊಡ್ತಾ ಇದ್ದೀವಿ. ಈಗ ಏನಿಲ್ಲ ಅಂದರೂ ಒಂದು ಏಳೆಂಟು ಜನಕ್ಕೆ ನಾವು ಪಾರ್ಸಲನ್ನು ಕೊಟ್ಟಿದ್ದೀವಿ. ಆಂಧ್ರದ ಶ್ರೀನಿವಾಸ ರೆಡ್ಡಿ ಅಣ್ಣವರಿಗೆ, ಹಾಗೆ ಬಸವನ ಬಾಗೇವಾಡಿಗೆ ಕಳಿಸಿದ್ದೀವಿ. ಮತ್ತು ಎರಡು ಪಾರ್ಸಲ್ಲು ನಾವು ಪಾವಗಡಕ್ಕೂ ಸಹ ಈಗ ಮೂರನೇ ಪಾರ್ಸಲನ್ನು ಕಳಿಸಿದ್ದೀವಿ. ನಾವು ಸ್ಟಾರ್ಟಿಂಗು ಕಾಯಿ ಬೇಕಂದವ್ರಿಗೆ ಕಾಯಿನೂ ಸಹ ಪಾರ್ಸಲ್ ಕಳಿಸಿದ್ವಿ. ಕಾಯಿ ಮುಗ್ದಾದ್ಮೇಲೆ ಈಗ ಬೀಜ ಕಳಿಸ್ತಾ ಇದ್ದೀವಿ. ಹೋದ ವರ್ಷ ಬಂದು ನಮ್ಮ ಹತ್ರ ಬೀಜ ಅಥವಾ ಬೀಜದ ಕಾಯಿ ತೊಗೊಂಡು ನಿಮಗೆ ಕನ್ಫರ್ಮ್ ಇದ್ದರೆ ಬೀಜನ ತೊಗೋಬೋದು, ಪಾರ್ಸಲ್ ಕಳಿಸ್ತೀವಿ. ನೀವು ಮೂರು ದೂರ ಇದ್ದರೆ. ಅಕಸ್ಮಾತ್ ಸಮೀಪ ಇತ್ತಪ್ಪ ಅಂದರೆ ನೀವು ಬಂದು ನೋಡಿ, ಚೆಕ್ ಮಾಡಿಕೊಂಡು ಬೀಜನ ತಗೊಂಡು ಹೋಗ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮತ್ತು ಉಪಯೋಗ ಆಗಿದೆ ಅಂತಂದು ತಿಳ್ಕೊತೀನಿ. ಹಾಗೆ ಯಾರಿಗೆಲ್ಲ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಈ ಥರ ಬೀಜದ ಅವಶ್ಯಕತೆ ಇದ್ದರೆ ನನ್ನ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ವಿಡಿಯೋಕ್ಕೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನೀವು ಎಲ್ಲೇ ಖರೀದಿ ಮಾಡಿ, ಒಳ್ಳೆ ಕ್ವಾಲಿಟಿ ಬೀಜನೇ ಖರೀದಿ ಮಾಡಿ. Thank you for the watching.